ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ತಂಗಿ ಮಕ್ಕಳು, ನಾನು, ಅಮ್ಮ ಎಲ್ಲ ಸೇರಿ ಹೊರಗಡೆ ಹೊರಟಿದ್ದೀವಿ. ಸೊ ಮಕ್ಕಳನ್ನ ಕರ್ಕೊಂಡು ಲೂಲು ಮಾಲ್ಗೆ ಹೋಗೋಣ ಅಂತ. ಸೊ ನಾನು ಬೇಗ ಬೇಗ ರೆಡಿ ಆಗ್ತೀನಿ, ಸಿಗ್ತೀನಿ ಬನ್ನಿ.
ಕೊಂಡು ಬಾಗುರು, ನಮ್ಮ ಅಪ್ಪ ಅಮ್ಮ ತುಂಬ ಬಡವರು, ಅಪ್ಪ ಅಮ್ಮ ಕೊಡಿಸಿದ ಗಾಡಿ ಹಿಂದೆ ಬರುವಾಗ ನೋಡಿಕೊಂಡು ಬಾ, ನಿನ್ಗೆ ಹೇಳ್ತಾರದವರು.
ಎಷ್ಟು ಅರ್ಥಗರ್ಭಿತವಾದ ಮಾತುಗಳು ಅಂತ ಅನ್ನಿಸ್ತು. ಸೊ ಹೋಗ್ತಾ ಕಾರಲ್ಲಿ ಹೋದ್ವಿ. ಸೊ ನೋಡ್ತಾ ಇರ್ಬೋದು, ಎಲ್ಲ ರೀಚ್ ಮಾಡಿದ್ವಿ. ತಂಗಿ, ತಂಗಿ ಮಗಳು, ನಾನು, ಅಮ್ಮ. ಒಂದು ಕೋ ಇನ್ಸಿಡೆಂಟ್ ಏನಪ್ಪ ಅಂದರೆ ಎಲ್ಲ ಬ್ಲ್ಯಾಕ್ ಹಾಕಿದ್ರು.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to the channel Anu vlog in Kannada. Yes, ಇವತ್ತೆಲ್ಲರೂ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಹಾಕೊಂಡು ಲೂಲು ಮಾಲ್ ಕರ್ಕೊಂಡು ಬಂದಿದ್ದೀವಿ ಫನ್ ಟೂರ್ ಆಗೆ. ಎಸ್, ಬನ್ನಿ ಒಳಗೋಗೋಣ. ಸೇ ಅಪ್ಪಿ ಹಾಯ್. ಹಾಯ್ ಹಾಯ್ ನನ್ನ ಮಗ, ಅಮ್ಮ.
ಪ್ರತಿ ವರ್ಷ ನನ್ನ ತಂಗಿ ತಂಗಿ ಮಕ್ಕಳು ಬಂದಾಗ ಲೂಲು ಮಾಲ್ ಕರ್ಕೊಂಡು ಹೋಗಬೇಕು, ಇಲ್ಲ ಅಂತ ಅಂದರೆ ಎಲ್ಲಾದರೂ ಕರ್ಕೊಂಡು ಹೋಗಬೇಕು, ಇಲ್ಲ ಅಂದರೆ ನನ್ನ ಮಗಳು ಮುನ್ಸ್ಕೊತಾಳೆ ತನಿ. ಅವಳು ಹೇಳ್ತಾಳೆ, ಅನುಮಾಮ್ ನೀವೆಲ್ಲೂ ಕರ್ಕೊಂಡು ಹೋಗಿಲ್ಲ, ಏನೇ ಕೊಡಿಸ್ಲಿ. ಯಾರು ಕೊಡಿಸಿದ್ದು? ನಮ್ಮ ಅನುಮಾಮ್. ಮಾತಾಡ್ತಿದ್ರೆ ಅದೇ ಹೇಳೋದವಳು. ಈವನ್ ಅರ್ಪಿತಾ ಕೊಡಿಸಿದ್ರು ಕೂಡ ಅವಳು ಅರ್ಪಿತನ ಹೆಸರು ಹೇಳಲ್ಲ, ನಮ್ಮ ಅನುಮಾಮ್ ಕೊಡಿಸಿದ್ದು ಅಂತ ಹೇಳ್ತಾಳೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಹೊಸ್ದಾಗಿ ಗಾಡಿ ಲಾಂಚ್ ಮಾಡಿದ್ದಾರೆ, ಅದನ್ನು ಕೂಡ ಶೋರೂಮಲ್ಲಿ ಇಟ್ಟಿದ್ರು. ನೋಡೋಕ್ಕೆ ಒಂಥರ ಚೆನ್ನಾಗಿ ಕಾಣ್ತಿತ್ತು, but I don't like colour ಕೂಡ ಅಂತೆ ನಂಗೆ ಇಷ್ಟನೇ ಆಗಲಿಲ್ಲ ಒಂಚೂರು ಆ ಕಲರ್ ನೋಡಿಬಿಟ್ಟು, ಬಟ್ ಲುಕ್ ವೈಸ್ ಚೆನ್ನಾಗಿದೆ. ಹಾಗೆ ಇಲ್ಲಿ ಸುಮಾರು ಬ್ಯಾಗ್ಗಳನ್ನೂ ಕೂಡ ಆಫರಲ್ಲಿ ಹಾಕಿದ್ರು. ಬನ್ನಿ ಒಳಗಡೆ ಹೋಗೋಣ.
ಟೋಟಲಿ ಓವರ್ ಆಲ್ ಎಲ್ಲರೂ ಕೂಡ ಬ್ಲ್ಯಾಕ್ ಬ್ಲ್ಯಾಕ್ ಬ್ಲ್ಯಾಕ್.
ಇಲ್ಲಿ ಹಾಗೆ ಸಿಲ್ವರ್ ಜ್ಯುವೆಲ್ರೀಸ್ ಇತ್ತು ಸ್ನೇಹಿತರೆ, ನೋಡಲಿಕ್ಕೆ ತುಂಬಾ ಚೆನ್ನಾಗಿತ್ತು. ಕಾಸ್ಟ್ ಕೂಡ ತುಂಬ ಜಾಸ್ತಿ. ಈವನ್ ಡೈಮಂಡ್ ಸ್ಟೋನ್ಸ್ ಹಾಕಿ ಮಾಡಿರುವಂಥ ಸಿಲ್ವರ್ ಆರ್ಟಿಕಲ್ಸ್ ಕೂಡ ತುಂಬ ಇತ್ತು. ದೀಕ್ಷಾ ಕೊಡಿಸಿ ಅಂತ ಹಠ ಮಾಡಿದ್ಲು, ಕೊಡಿಸ್ಲಿಲ್ಲ.
ತನಿ ತನಿ ಚಿನ್ನ ಬೇಬಿ ಇಲ್ಲಿ ನೋಡು, ಸೇ ಹಾಯ್ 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 ಅಯ್ಯೋ ಹೇಳು ಚಿನ್ನ. ಸೇಮ್ ಅಮ್ಮ. ಎಷ್ಟು ತೀಟೆ ಅಂದರೆ ಫುಲ್ ಅವಳು ಇಂಗ್ಲೀಷ್ ಅಸೆಂಟ್ ನೋಡ್ಬೇಕು ಹೆಂಗಿರುತ್ತೆ ಅಂತ. ಇಂಗ್ಲೀಷ್ ಮಾತಾಡೋ ಫ್ಲೂಯೆನ್ಸಿ ಅದು ಸಖತ್ತಾಗಿ ಮಾತಾಡ್ತಾರೆ.
ಮೊದಲೇ ಫನ್ ಟೂರಾಗಿ ಹೊರಟ್ಬಿಟ್ರು ಎಲ್ಲರೂ. ಮಾ ಫನ್ ಟೂರ ಮಾ ಫಸ್ಟ್ ಅಲ್ಲಿಗೆ ಹೋಗೋಣ ಅಂತ ಹಿಂಸೆ ಕೊಟ್ಟರು. ಆಮೇಲೆ ಕರ್ಕೊಂಡು ಹೋದ್ವಿ. ಆಮೇಲೆ ಒಂದು ಐಡಿಯಾ ಉಳೀತು, ಫಸ್ಟು ತಿನ್ನಿಸ್ಬಿಡೋಣ ಹುಡುಗ್ರಿಗೆಲ್ಲರಿಗೂ, ಆಮೇಲೆ ನೀವೇನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಫಸ್ಟು ಕರ್ಕೊಂಬಂದು ಹೊಟ್ಟೆಲಿರೋ ಪರಮಾತ್ಮ ಸಮಾಧಾನ ಆಗಲಿ ಅಂತ ಹೇಳಿ ಫಸ್ಟು ಬರ್ಗರನ್ನು ಕೊಡಿಸಿದ್ವಿ. ಎಲ್ಲರಿಗೂ ಕೂಡ ಬರ್ಗರ್ ಕೊಡಿಸಿದ್ವಿ. ತನಿ ವೆಜ್ಜು, ಅರ್ಪಿತಾ ವೆಜ್ಜು. ಗುರುವಾರ ಆಗಿರೋದ್ರಿಂದ ಅವ್ರು ವೆಜ್ ತಿಂತಾರೆ. ಸೊ ನೋಡಿ ಎಲ್ಲ ಮಕ್ಕಳೆಲ್ಲ ಕುತ್ಕೊಂಡು ತಿಂತಾವ್ರೆ. ನನ್ನ ಮಗಂದು ಏನು ಬುದ್ಧಿವಂತಿಕೆ ಅಂದರೆ, ತನಿ ಬರ್ಗರ್ ತಿನ್ನಲಿಲ್ಲ, ಬರೀ ಟೊಮ್ಯಾಟೊ ಕೆಚಪ್ ತಿಂದ್ಬಿಟ್ಟು ಬರ್ಗರ್ ತಿನ್ನಲಿಲ್ಲ. ಅನು ಮಾಮು ಕೊಡಿ ಫಸ್ಟು, ನಮ್ಮ ಅನು ಮಾಮು ಕೊಡಿ ಅಂತ ನನಗೆ ತಿನ್ಸಿದ್ಲು ಫುಲ್ಲು.
ಕುಡಿತೀಯ ತೋರ್ಸು. ನಾಚಿಕೆ ಆಗೋಯ್ತು ಮಗಿಗೆ.
ತಿಂದಾದ ನಂತರ ಈಗ ನಡೀರಪ್ಪ ರೀಚಾರ್ಜ್ ಮಾಡಿಸ್ಕೊಂಡು ಹೊರಡೋಣ ಅಂಥೇಳಿ ರೀಚಾರ್ಜ್ ಮಾಡಿಸ್ಕೊಂಡು ಹೊರಟ್ವಿ.
ಆ್ಯಪಲ್ಲಿ ತೋರಿಸಿದೆ ನಮ್ಮಲ್ಲಿ.
ವಿಡಿಯೋಗೆ, ಯೂಟ್ಯೂಬ್ಗೆ.
ಹಾ. Hi friends, we have come to Lulu Funture at Bangalore. Now offer will be going there.
ಎರಡು ಸಾವಿರದ ನೂರ ತೊಂಬತ್ತು ರೂಪಾಯಿಗೆ ರೀಚಾರ್ಜ್ ಮಾಡಿಸಿದ್ರೆ ಮೂರು ಸಾವಿರ ಸಿಗುತ್ತೆ. ಸೊ ಅದು ಕಾರ್ಡಲ್ಲೇ ಇರುತ್ತೆ, ನೀವು ಆಟ ಆಡಿಕೊಂಡು ಯೂಸ್ ಮಾಡ್ಕೋಬೋದು. ಸೊ ಈ ರೀತಿ ಆಫರ್ ನಡೀತಾ ಇತ್ತು. ನಾವೇ ಫಸ್ಟ್ ಪರ್ಸನ್ನು. ಹನ್ನೆರಡು ಗಂಟೆಗೆ ನಾವು ಹೋದಾಗ ಏನೋ ಒಂದು ಸ್ಪೆಷಲ್ ಆಫರ್ ಅಂತ ಕೊಟ್ಟರು. ಆ ಆಫರ್ ಫಸ್ಟ್ ನಮಗೆ ಅಪ್ಲಿಕೇಬಲ್ ಆಗಿತ್ತು. ಡೈರೆಕ್ಟಾಗಿ ಮ್ಯಾನೇಜರ್ ಬಂದು ಹೇಳಿ ಅಪ್ಲೈ ಮಾಡಿಕೊಟ್ರು. ಸೊ ಹಾಗಾಗಿ ಎಲ್ಲರೂ ಆಟ ಆಡ್ರಿ ಅಂತ ಹೇಳ್ಬಿಟ್ಟು ಆಟ ಆಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ಮಕ್ಕಳೆಲ್ಲ. ತನಿಷ್ಕಾ ಅಂತೂ ಎಲ್ಲಾದ್ರ ಮೇಲೂ ಹೋಗೋಳು, ಕೂರೋಳು, ಇದನ್ನು ಆಡ್ತೀನಿ ಅನ್ನೋಳು, ಆಮೇಲೆ ಇದು ಬೇಡ ನನಗೆ ಅಂತ ಅನ್ನೋದು, ಪಕ್ಕಕ್ಕೆ ತಿರ್ಗಾ ಬರೋದು, ಇದು ಬೇಡ ಅಂತ ಹೇಳೋದು. ಸೊ ಹಿಂಗೆ ಮಾಡ್ತಿದ್ಲಿ. ಕೊನೆಗೆ ಅರ್ಪಿತಾ ಏನು ಮಾಡಿದ್ಲು, ಅನು ಇವಳು ನಿಂಗೆ ಬಿಟ್ಟರೆ ಆಟ ಆಡಲ್ಲ ಅನು, ಸೊ ಒಂದೂವರೆ ಅವರ್ ಮಕ್ಳು ಕಿಡ್ಸ್ಗೆ ಅಂತಿದೆಯಲ್ಲ ಅದನ್ನು ಆಡಿಸ್ಬಿಡ್ತೀನಿ ಅಂತ ಹೇಳಿ ಒಂದೂವರೆ ಅವರ್ ಮಕ್ಳಿಗೆ ಬಿಟ್ಬಿಟ್ಲು ಆಟ ಆಡಲಿಕ್ಕೆ.
ತನಿ, ನಾನು ಬರ್ಲಾ? ನಾನು ಎಲ್ಲಿ ಕೂರ್ಸ್ಕೋತೀಯ? ಅಲ್ಲ ತನಿ, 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 ಕುದುರೆ ಓಡ್ಸು. ಟೆಗಡೆ ಟೆಗಡೆ. ಸಚ್ಚು ಸ್ಮೈಲ್.
ಶಾಂತು ಫುಲ್ ಎಂಜಾಯ್ ತಮ್ಮನ ಕರ್ಕೊಂಡು. ನಾನು ಮಮ್ಮಿ ಅವರಿಬ್ಬರನ್ನ ಕಾವಲು ಕಾಯ್ತಾ ನಿಂತಿದ್ವಿ. ಇನ್ನು ಮಿಕ್ದವರು ಅವ್ರ ಮಕ್ಕಳನ್ನ ಕಾವಲು ಕಾಯ್ತಾ ನಿಂತಿದ್ರು. ಸೊ ಹೀಗೆ ಮಕ್ಕಳು ದೊಡ್ಡೋರಾಗ್ತಾ ಆಗ್ತಾ ಆಗ್ತಾ ನಾವು ಮಕ್ಕಳ ಜೊತೆನೇ ಇರಬೇಕು.
ಸೈಕ್ ಸೈಕಾ
ಸೊ.
ಏನೇನ? Zero gravity. Okay, ಹೋಗ್ ಬಾ.
ಮತ್ತು ನಾನು ಝೀರೋ ಗ್ರಾವಿಟಿ ಆಡ್ತೀನಿ ಅಂತ ಹೋದರು. ಅಷ್ಟರಲ್ಲಿ ಮಾಡಿ ಮೇಲೆ ಹೋಗಿ ಒಂದು ರೌಂಡ್ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಸುಮಾರು ಜನ ಆಡ್ತಾಯಿದ್ರು, ಎಂಜಾಯ್ ಮಾಡ್ತಾಯಿದ್ರು. ನಮ್ಮಮ್ಮ ಅದೇ ಹೇಳ್ತಿದ್ರು, ಲಕ್ಸುರಿ ಪ್ರಪಂಚ ಆಗಿಬಿಟ್ಟಿದೆ, ಎಲ್ಲ ದುಡ್ಡಿಗೆ ಬೆಲೆನೇ ಇಲ್ಲ, ಉಡಾಯಿಸ್ತಾರೆ ನೋಡು. ಇಲ್ಲಿ ಎಷ್ಟು ಜನ ಬಂದವರು, ಒಂದು ಫ್ಯಾಮಿಲಿ ನಾನು ನೋಡಿದೆ, ನಾವು ಬಂದಾಗ ಬಂದಿದ್ದು ಇನ್ನೂ ಆಟ ಆಡ್ತಾನೇ ಇದ್ದರು, ಎಲ್ಲ ಆಟನೂ ಆಡಿದ್ರು. ನಾವು ಅದೇ ಅಂದ್ಕೊತಿದ್ವಿ, ಏನಕ್ಕೆ ಇಷ್ಟೊಂದು ಖರ್ಚು ಮಾಡ್ತಾರೆ ಜನ ಅಂತ. ಬಟ್ ಅವಾಗ ಅನಿಸುತ್ತೆ, ದುಡ್ಡಿಗೆ ಬೆಲೆ ಇಲ್ಲ. ಮೊದಲಾದರೆ ದುಡ್ಡು ಸಂಪಾದನೆ ಮಾಡಲಿಕ್ಕೂ ಕಷ್ಟ, ಹಾಗೆ ಕೂಡಿಟ್ಟು ಏನಾದರೂ ಮಕ್ಕಳು ಮೊಮ್ಮಕ್ಕಳಿಗೆ ಅಂತ ಮಾಡಿಡೋರು. ಬಟ್ ಇವಾಗ ಹಾಗಲ್ಲ, ಸಂಪಾದನೆ ಮಾಡಿದ್ದೆಲ್ಲ ತಾವು ಎಂಜಾಯ್ ಮಾಡಿಕೊಂಡು ಖಾಲಿ ಮಾಡಿಬಿಡ್ತಾರೆ. ಸೊ ಏನಕ್ಕೆ ಹಿಂಗೆ ಅಂತ ಗೊತ್ತಿಲ್ಲ. ನಾವು ದುಡ್ದಿದ್ದನ್ನ ನಾವು ಎಂಜಾಯ್ ಮಾಡಬೇಕು ಅನ್ನೋ ಮನಸ್ಥಿತಿಯವರು ಕೂಡ ಇದ್ದಾರೆ, ಇಲ್ಲ ನನ್ನ ಮಕ್ಕಳು ಚೆನ್ನಾಗಿರಲಿ, ನನ್ನ ಮಕ್ಳಿಗೆ ಎತ್ತಿಡಬೇಕು ಅನ್ನೋ ಮನಸ್ಥಿತಿಯವರು ಇದ್ದಾರೆ. ಸೊ ಎಲ್ಲ ರೀತಿ ಪ್ರಪಂಚದಲ್ಲಿ ಎಲ್ಲ ರೀತಿ ಜನಗಳು ಇದ್ದಾರೆ.
ನೋಡ್ದೆ ಹೆಂಗಿತ್ತು ಮಗಳೇ? ಸಖತ್ತಾಗಿತ್ತ?
ನಾವು ದುಡ್ದಿದ್ದಿನ ನಾವು ತಿನ್ನೋದು, ಹೈಫೈ ಲೈಫ್ ಲೀಡ್ ಮಾಡೋದು ಸರಿನಾ ಅಥವಾ ಫ್ಯೂಚರ್ಗಾಗಿ ಎತ್ತಿಡೋದು ಸರಿನಾ? ಹಾಗೆ ಯಾವ ರೀತಿ ಎಲ್ಲ ಬೆರಳುಗಳು ಒಂದೇ ರೀತಿ ಇರೋದಿಲ್ವೋ ಹಾಗೆ ಪ್ರತಿಯೊಬ್ಬರ ಆಲೋಚನೆ ಮನಸ್ಥಿತಿ ಕೂಡ ಬೇರೆ ಬೇರೆ ರೀತಿ ಇರುತ್ತೆ. ದಯವಿಟ್ಟು ನನ್ನ ಈ ಗೊಂದಲದ ಪ್ರಶ್ನೆಗೆ ನೀವು ನನಗೆ ಉತ್ತರ ಕೊಡಿ ಪ್ಲೀಸ್. ಯಾರಾದರೂ ಕಾಮೆಂಟ್ ಸೆಕ್ಷನಲ್ಲಿ ಡೀಟೇಲಾಗಿ ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಹೇಳಿ. ನನಗೆ ಇದ್ರ ಬಗ್ಗೆ ತುಂಬ ತಿಳ್ಕೋಬೇಕು ಅಂತ ಅನ್ನಿಸ್ತಿದೆ. ಈಗ ಅಟ್ ಪ್ರೆಸೆಂಟ್ ನಾನೇನು ಮಾಡ್ತಾಯಿದ್ದೀನಿ ಅದು ಸರಿ ಇದೆಯಾ ತಪ್ಪಿದೆಯಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಪ್ಲೀಸ್ ಇದ್ರ ಬಗ್ಗೆ ಕಾಮೆಂಟ್ ಮಾಡಿ ತಿಳಿಸಿ.
ಹಾ, ಗೊತ್ತಾಗೋಯ್ತು ಈಗ. ಆ ಗೊತ್ತಾಯ್ತು ಕಣ್ ಮಮ್ಮಿ ಈಗ ಅವಳಿಗೆ. ಅದ್ ಹಂಗೆ ಆಗೋದು. ಈಗ ಇಬ್ರು ಹುಡುಗರನ್ನ ಆಟ ಮುಗಿಸಿಸ್ಕೊಂಡು ನಾನು ಕೆಳಗಡೆ ಆ, ಹಣ್ಣುಗಳು ಮತ್ತೆ ಸ್ವಲ್ಪ ಗ್ರಾಸರೀಸ್ ಪರ್ಚೇಸ್ ಮಾಡಕ್ಕೆ ಅಂತ ಹೊರಟಿದೀವಿ. ನಮ್ಮಮ್ಮಂಗ್ ವಯಸ್ಸಾಯ್ತು, ಹೇಳ್ತಾ ಇದ್ರು ನೋಡು ಇದೆಲ್ಲ ಸುಕ್ಲು ಬರ್ತಾ ಇದೆ ಅಂತ. ಎಷ್ಟಮ್ಮ ವಯಸ್ಸು? ಐವತ್ತೊಂಬತ್ತು, ಇನ್ನೇನು ಅರವತ್ತು.
So let's go to Lulu Hyper Mart.
Lulu hyper ಮಾರ್ಕೆಟಲ್ಲಿ ಏನೆಲ್ಲ ನೋಡಿದ್ವಿ, ಏನು ಪರ್ಚೇಸ್ ಮಾಡಿದ್ವಿ ಅಂತ ನಾನು ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದು ಮರಿಬೇಡಿ. Thank you, thanks for watching, bye.